ಹಾಯ್ ಎಲ್ಲರಿಗೂ ನಮಸ್ಕಾರ. ಈಗ ನಮ್ಮ ಟ್ಯೂಷನ್ ಹುಡುಗರು ಬಂದಾರ. ಈಗ ಒಂದು ನಾಲ್ಕು ಮಂದಿ ಅಷ್ಟೇ ಬಂದಾರ. ಸೊ ಇನ್ನೂ ಬರೋರು ಇದಾರ. ಅವರಿಗೆ ಇನ್ನೂ ಟೈಮ್ ಆಗಿಲ್ಲ ಅನಿಸುತ್ತೆ, ಇವಾಗ ಬರ್ತಾರೆ. ಇವಾಗ ಇಷ್ಟು ಜನ ಬಂದಾರ, ಬರ್ರಿ. ಹಾಯ್ ಆದ್ಯಾ, ಯಾಕೆ ನಿನ್ನೆ ಬಂದಿರಕ್ಕಿಲ್ಲ?
ಹಾಯ್. ದಿಯಾಗ ಮನೆಗೆ ಹೋಗಿನಕ್ಕ.
ಹಾಂ, ಯಾರ ಮನೆಗೆ?
ದಿಯಾಗ ಮನೆಗೆ ಹೋಗಿನ.
ಯಾರ ದಿವ್ಯಾ?
ದಿಯಕ್ಕ.
ಯಾರಕಿ?
ನಮ್ಮ ಫ್ರೆಂಡ್ ಅಕ್ಕ.
ಯಾಕೆ ಹೋಗಿದ್ದಿ?
ಅಕ್ಕ, ನಮ್ಮ ಅಪ್ಪ ಶೆಡ್ಕಿ ಕಡೆ ಹೊಂಟಿದಕ್ಕ ಸೀರೆ ಹಚ್ಚಕ್ಕ.
ಹ್ಞೂ,
ಅವಾಗ ನಮ್ಮ ಅಪ್ಪ ಅಲ್ಲೇ ಬಿಟ್ಟು ಬಂದಕ್ಕ.
ಹೌದಾ? ಅದಕ್ಕೆ ನೀವು ಬಂದಿರಕ್ಕಿಲ್ಲ. ಹಾಂ, ಹೋಮ್ವರ್ಕ್ ಮಾಡ್ಕೊಂಬಂದಿ? ಹಾಂ, ಎಸ್. ಅದೇ ನೋಡ್ರಿ ಇಲ್ಲಿ ಹೋಮ್ವರ್ಕ್ ಹೆಂಗೆ ಮಾಡ್ಕೊಂಬಂದಾಳಕಿ. ಓ ಎನ್ ಹೊಳಿದೆ ಅದೆಲ್ಲ ಬರ್ಕೊಂಬಂದಾಳ. ಮತ್ತು ಟೂ ಒನ್ ಟೂ ಬರ್ಕೊಂಬಂದಾಳು. ಬಂದು ಅವರೆಲ್ಲಿ?
ಹಾಂ. ಅವ್ರು ನಾಲ್ಕೂವರೆ ಬರ್ತಾರ.
ಯಾರ?
ಅವ್ರ ತನುಶ್ರೀ, ಮಲ್ಲು ಮತ್ತು ಶ್ರಾವಣಿ.
ಯಾಕ
ನೀ ನಾಲ್ಕೂವರೆ ಬಾ ಅಂತಂದಿಲ್ಲ.
ನೀ ಲೌಕರ್ ಬಂದಿಯಲ್ಲ?
ಅವ್ರು ಬರ್ಲಿಲ್ಲಕ್ಕ, ಅದಕ್ಕೆ ನಾ ಬಂದೆ.
ಹ್ಞೂ, ಇಲ್ಲಿ ತಗೋ. ಮಗ್ಗಿ ಬರ್ತೈತಿ ಅಪ್ಪಿ ಅದ್ಯಾಂಗ. ಈಗ ಎಷ್ಟನೇ ಕ್ಲಾಸ್ ಈಗ? ಲೆಕ್ಕನ ಮಾಡ್ಕೊಂಬಂದಾಳ ನೋಡ್ರಿ ಈಕಿ, ಎಷ್ಟು ಚಂದ.
U K G, U K G ಅಕ್ಕ.
ಹಾಂ, ಎಷ್ಟು ಚಂದ ಎಲ್ಲ ಕರೆಕ್ಟಾಗಿ ಮಾಡ್ಕೊಂಬಂದಾಳ ಲೆಕ್ಕ. ಎಷ್ಟನೇ ಕ್ಲಾಸ್? ಯು ಕೆ ಜಿಗ. ಹಾಂ, ಎಸ್, ಓಕೆ.
ಅಕ್ಕ.
ನೀವೆಲ್ಲ ಮಾಡ್ಕೊಂಬಂದಿರಿ ಹೋಮ್ವರ್ಕ? ಹ್ಞೂ. ನಿಮಗೆ ಟೆಸ್ಟ್ ಈಗ ವಿಶಾಲ್ ಮತ್ತು ವೈಷ್ಣವಿಗೆ. ಹಾಂ, ಟೆಸ್ಟ್ ಕೊಡ್ತೇನೆ ಈಗ. ಓಕೆ, ನೀನ ಕಲ್ಕೊಂಬಂದಿ ವರ್ಡ್ಸ್?
ನಾವು ಯಾರು ಕಲಿಯಾತೀನಿ?
ಹಾಂ ಹಾಂ, ಇಂಗ್ಲೀಷ್ ಬುಕ್ ತಂದಿ?
ಯಾರು ಕಲಿಯಾತೀನಿ? ಬಂದ್ರು ನೋಡ.
ನಾಲ್ಕೂವರೆ ಬರ್ತೇನೆ ಅಂದ್ರಂತಲ್ಲ.
ಈಗ ಈಗ ನಾಲ್ಕೂವರೆ ಆತಕ್ಕ ಅವ್ರು.
ಹಾಂ ಹಾಂ, ಶ್ರಾವಣಿ ಬಂದು ಇಲ್ಲಿ ಮುಂದೆ ಬಾ. ಅಲ್ಲೇ ಕುಂದ್ರ, ಅಲ್ಲೇ. ಬ್ಯಾಗ್ ತೆಗಿಲ್ಲ ಅದನ್ನ. ವೈಶಿ ಯಾರಿಗಿಟ್ಟಿ ಬ್ಯಾಗನ್ನ? ಹಿಂದಿಡವ. ಏ ಶ್ರಾವಣಿ, ನಿನ್ನೆ ಯಾಕೆ ಬಂದಿರ್ಲಿಲ್ಲ?
ಅಕ್ಕ ಆಕೆ ಅವ್ರ ಅಕ್ಕ ದೊಡ್ಡಪ್ಪ ಮನಿಗ್ ಹೋಗ್ಯಾಳ. ಅವ್ರಲ್ಲಿ ಚಿಕನ್ ಮಾಡ್ಯಾರಂತ ಹೋಗ್ಯಾಳ.
ಹೌದಾ, ತಿನ್ ಬಂದಿ? ಆಯ್.
ಎರಡ್ ದಿವಸ ಇದ್ದ ಅಂತಕ್ಕ, ಅದಕ್ಕ ಎರಡ್ ದಿವಸ ಇದ್ಲಂತ.
ಆ
ಇದ ಎರಡ್ ದಿವಸ ಇತ್ತದ ಚಿಕನ್, ಅದಕ್ಕ ಎರಡ್ ದಿವಸ ಇದ್ದ.
ಹೌದಾ? ನಾಲ್ಕು ದಿವಸ ಇದ್ದಿದ್ರ ನಾಲ್ಕು ದಿವಸನೇ ಇರ್ತಿದ್ಲ.
ಇಲ್ಲಕ್ಕ.
ಹೌದಾ ಶ್ರಾವಣಿ? ಮಲ್ಲಿಕಾರ್ಜುನ ಹೋಮ್ವರ್ಕ್ ಮಾಡ್ಕೊಂಬಂದಿ?
ಇಲ್ಲಕ್ಕ, ಅರ್ಧ ಸ್ವಲ್ಪ ಐತೆ.
ಇನ್ ಸ್ವಲ್ಪ ನಾ ಮಾಡ್ಲಿ?
ಅಕ್ಕ, ನಿನ್ನೆ ಗೋಟೆ ಆಡೋದು ಹೋಗಿ ನಿಂತಾನಲ್ಲಿ.
ಹೌದಾ?
ಹಾ ಅಕ್ಕ.
ಹ್ಮ್ ಹ್ಮ್ ಯಾಕೋ ಹೋಮ್ವರ್ಕ್ ಯಾಕೆ ಮಾಡ್ಕೊಂಬಂದಿಲ್ಲ? ಹಾ, ನಮ್ಮ ಹುಡುಗರು ಹೋಮ್ವರ್ಕ್ ಮಾಡ್ಕೊಂಬಂದಾರಂತ. ಸೊ ಹೋಮ್ವರ್ಕ್ ಚೆಕ್ ಮಾಡೋಣ ಬರ್ರಿ. ಹೋಮ್ವರ್ಕ್ ಚೆಕ್ ಮಾಡ್ಲಿ?
ಅಕ್ಕ.
ಹಾ, ಕೊಡು.
ಐತಲ್ಲ.
ಚಂದ ಅಕ್ಷರ ಕಲಿಬೇಕು.
ಇವನ್ನೆಲ್ಲ ಕಲ್ತಿ? ಇದ್ಯಾರ್ದು?
ಅಕ್ಕ ನಂದು.
ಹಿಡ್ಕೊ ಅದೇ ಇದನ್ನ
ಅಕ್ಕ
ತಗೋ ಶ್ರಾವಣಿ. ಇದ್ಯಾರ್ದು? ಶ್ರಾವಣಿದಿದು. ಲೆಕ್ಕ ಕರೆಕ್ಟ್ ಮಾಡ್ಕೊಂಬಂದಿ? ಯಾರು ಹೇಳ್ಕೊಟ್ಟಾರ?
ಇಲ್ಲಕ್ಕ.
ಇಲ್ಲಿ ಹದಿಮೂರು ಬೀಳ್ಬೇಕಿಲ್ಲಿ, ಇಲ್ಲಿ ಯಾಕೆ ಮೂರಷ್ಟ ಬರ್ದಿ? ರಾಂಗ್ ಆಗ್ಯಾವ ಲೆಕ್ಕ. ರೇ ಲೆಕ್ಕ ರಾಂಗ್ ಆಗ್ಯಾವ, ಲೆಕ್ಕ ಮಾಡ.
ಅಕ್ಕ ಈಗ ಈಗ ಶ್ರಾವಣಿ ಇಟ್ಲಾಕ ಇವನ್ ಮಲ್ಲಿ ಅನ್ನತ್ತಿದ್ಲು ಕಡೆ ಮಲ್ಲಿ ಈ ಕಡೆ ಬಾ ಅನ್ನತ್ತಿದ್ಲ.
ಯಾಕೋ?
ಅಕ್ಕ ನಂಗೆ ಆರಾಮಾಗಿ ಕೇತೆ.
ಆ ಹೇಳುವ.
ಆರೊಂದು ಆರು, ಆರ ಆರು ಹನ್ನೆರಡು, ಆರು ಮೂರು ಹದಿನೆಂಟು, ಆರು ನಾಲ್ಕು ಇಪ್ಪತ್ನಾಲ್ಕು, ಆರು ಐದು ಮೂವತ್ತಾರು, ಆರು ಮೂವತ್ತಾರು, ಆರು ಏಳು ನಲ್ವತ್ತೆರಡು, ಆರು ಎಂಟು ನಲ್ವತ್ತೆಂಟು, ಆರೊಂಬತ್ತು ಐವತ್ನಾಲ್ಕು, ಆರು ಹತ್ತು ಅರವತ್ತು.
ಏ ಮಗ್ಗಿ, ನಿಂಗೆ ಲೆಕ್ಕ ಹೆಂಗೆ ಹೇಳಿದ್ದ ನಾನು ನಿಂಗೆ?
ಅಕ್ಕ ಈಗ
ಹಾ
ಹತ್ತೊಂಬತ್ತು ಮಗ್ಗಿ ಬರೀ.
ಹಾ ಏ ಶ್ರಾವಣಿ, ಇಲ್ಲಿ ಮಕ್ಳು ಲೆಕ್ಕ ಹೆಂಗೆ ಹೇಳಿದ್ದೆ ಬರ್ಯಾಕ ನಿಂಗೆ? ತಮ್ಮ ಇಲ್ಲಿ ಲೇ ನೋಡಿಲ್ಲಿ, ಆರು ಎಂಟು ಹದಿನಾಲ್ಕು ನ ಕೈಲ ಒಂದು ಎಂಟು ಮೂರು ಹನ್ನೊಂದು ಕೆಲಸ ಹದ್ ಕೈಲ ಒಂದು ಹೆಸರು ಎಷ್ಟು? ಹನ್ ಹನ್ನೆರಡಲ್ಲ, ಹನ್ನೆರಡಕ್ಕೆ ಹನ್ನೆರಡು ಬರಿಬೇಕಿಲ್ಲಿ, ಹದಿಮೂರು ಬರಿಬೇಕು ಇಲ್ಲಿ. ಮೂರಷ್ಟೇ ಬರ್ದಿಲ್ಲ ನೀನು. ಆ ಲೆಕ್ಕ ಮಾಡೀಗ, ಇನ್ನೊಂದೆರಡು ಹಾಕ್ಕೊಡ್ತೀನಿ. ಇದೊಂದು ಮಾಡಿ ತೋರ್ಸ್ ನೋಡೋಣ, ಕಾಪಿ ಮಾಡೋಂಗಿಲ್ಲ. ಈಗ ವಿಶಾಲ್ ವೈಷ್ಣವಿಗೆ ಟೆಸ್ಟ್ ಇಟ್ಟಿದ್ದೀನಿ, ಸೊ ಅವರಿಗೆ ಟೆಸ್ಟ್ ಬರೆಯೋಕೆ ಹೇಳೋನು. ಬರೀತೀರಿ? ಹಾ ಓಕೆ. ವೈಷ್ಣವಿ, ನೀನು ಈ ಕಡೆ ಬಾ, ಇಲ್ಲಿ ಆದ್ಯನ್ ಬಾಜು ಬಾ, ಆದ್ಯನ್ ಬಾಜು. ಆದ್ಯನ್ ಎಲ್ಲೋಗು. ಟೆಸ್ಟ್ ಏನು ಗೊತ್ತಾ? ಆ ಎಲ್ಲಿ ಎಲ್ಲಿ ಬರೀತೀರಿ? ಇದ ನೋಟ್ಸ್ನಾಗ ಬರೀ, ಇಲ್ಲಿ ಬರೀತೀರಿ. ಓಕೆ, ಸಿಕ್ಸ್ಟಿ ವರ್ಡ್ಸ್ ಇಂಗ್ಲೀಷ್ ಅದಾಯ್ತಾ? ಎಷ್ಟು ಪೇಜ್ ಬಿಡಲಿ? ಎರಡು ಪೇಜಾ? ಎರಡು ಪೇಜ್ ಬಿಡ್ಲಿ.
ಇಲ್ಲಿ ಯಾರಕ್ಕ?
ಅಕ್ಕ, ಇದು ಯಾರ ಪೇಜ್?
ಏನು
ಇದು ಯಾರ ಪೇಜ್ ಬಿಡಿ.
ಎರಡ ಪೇಜ್ ಬಿಡಲಿ. ಹ್ಞೂ ಓಕೆ.
ಹಂಗ.
ಮಗ್ಗಿ. ಹಾಂ, ಆಮೇಲೆ ಟ್ವೆಂಟಿ ವರ್ಡ್ಸ್ ಇದಾವಲ್ಲ,
ಹಾಂ ಅಕ್ಕ, ಏನ್ರ?
ಆ ಏನ್ರಿ ನಾನು.
ಹಾಂ ಅವು ಇವಿಷ್ಟ ಟೆಸ್ಟ್ ತಗೋ. ಬೇರೆ ಕಡೆ ತಕೊಟ್ಟು ಮಿಡಲ್ ತಕೊಡು. ನೀನು ನವಿಲ್ಗೆರೆ ಇಟ್ಕೊಳ್ಳುವ. ಇದು ಬರೀಲಿ ಯಾವ್ದು ಹೇಳು? Sixty words. Okay. ಆಮೇಲೇನು? ಮಗ್ಗಿ.
ಮಗ್ಗಿ.
ಆಮೇಲೆ
ಇಪ್ಪತ್ತು ವರ್ಷ ಇಪ್ಪತ್ತು.
ಆಮೇಲೆ ಇದನ್ನ ಬರೀಲ್ಲ, ಕ ಎ ಅ
ಹಾಂ ಅಕ್ಕ.
ಹಾಂ ಅಕ್ಕ.
ಳ ತನ. ಆಮೇಲೆ ಕ ಕ ಕಿ ಕಿ ಬರೀರಿ.
ಹಾಂ
ಇದು ಜ್ಞಾತನ ಬರೀಬೇಕು. ಓಕೆ, ಕೊಡು, ನಿಂಗೆ ಹಾಕೊಡ್ತೀನಿ ಅಂತ. ಎಲ್ಲದ ತಗೋ ವೈಷ್ಣವಿ ಅದನ್ನ. ಜ್ಞಾತನ.
ಹಾಂ
ಹಾಂ, ಅಷ್ಟ. ಹಾಂ, ಸ್ಟಾರ್ಟ್ ಮಾಡ್ರಿ. ಮಾಡಾತೀರಿ? ಸೊ ಇವರಿಬ್ರಿಗೂ ಟೆಸ್ಟ್ ಕೊಟ್ಟೇನಿ. ಸೊ ಹೆಂಗೆ ಬರಿತಾರ ಅಂತ ನೋಡೋನು. ಅವ್ರು ಬರೀಲಿ. ಬರಿತೀರಿ?
ಹಾಂ ಅಕ್ಕ.
ಹಾಂ, ಟೆಸ್ಟ್ ಬರೀರಿ, ನೋಡೋನು ಹೆಂಗೆ ಬರಿತೀರಿ ಅಂತಂದು. ಹಾಂ, ಓಕೆ. ಹಾಂ, ಎಸ್.
ಹಾಂ ಅಕ್ಕ.
ನಮ್ಮ ಹುಡುಗರು ಒಂದ್ ದಿವಸ ಬರ್ದು ಒಂದ್ ದಿವಸ ಬಿಡೋದು ಹಿಂಗ ಮಾಡ್ತಾರ. ಹಿಂಗ್ ಮಾಡಿದ್ರ ಮತ್ತೆ ನೆಕ್ಸ್ಟ್ ಏನಾರ ಹೇಳ್ಕೊಟ್ರದ್ ಮರ್ತ ಬಿಡ್ತಾರ. ಹಂಗ್ ಮಾಡ್ತಾರ ಇವ್ರು. ಯಾಕೆ ಹಂಗ್ ಮಾಡ್ತೀರ ಎಲ್ಲಾರು? ಮಲ್ಲಿಕಾರ್ಜುನ ಅಂತ ಹೋಮ್ವರ್ಕ ಮಾಡ್ಕೊಂಬಂದಿಲ್ಲ. ಏನ್ ಮಾಡಿದೀನಿ ನೀನ್ ಇವತ್ತ? ನಿನ್ನೆನ ಅರ್ಧ ಮಾಡ್ಕೊಂಬಂದಿದ್ ಹೌದಿಲ್ಲ? ಯಾಕೆ ಮಾಡ್ಕೊಂಬಂದಿದ್ ಹೋಮ್ವರ್ಕ?
ಕಡೆ ಐತಾ
ಏ ಯಾಕೆ ಮಾಡ್ಕೊಂಬಂದಿಲ್ಲ? ಏನ್ ಮಾಡತ್ತಿದ್ದ ನಾವು ಓಣ್ಯಾಗ?
ಅಕ್ಕ? ನಿನ್ನೆ ನಂದೆಲ್ಲ ಹೋದ, ನಾ ಮನಿಗೆ ಹೋದ್ಮೇಲೆ ಹೋಮ್ವರ್ಕ್ ಬರ್ದ ಆರು ಮಗಿ ಭಯಪಡ ಅಕ್ಕ. ಮತ್ತ ಏಳು ಗಂಟೆಗೆ ಅಕ್ಕ ಅಲ್ಲಿ ಗೋಟೆ ಆಡ್ತಾರ ಹೋಗಿ ನಿಂತಿದ್ದಕ್ಕ. ಮತ್ತ ಆಮೇಲೆ ನಾನು ನಮ್ಮ ಎಲ್ಲ ಮುಗುದ ನಮ್ಮ ನಮ್ಮ ಅಜ್ಜಿಗಳಲ್ಲಿ ಹೋಗತ್ತೀನಿ ಅಕ್ಕ. ಅವಾಗ ಬಾಲ್ ಆಡತ್ತಿದ್ದು.
ಯಾಕೋ ಹೋಮ್ವರ್ಕ್ ಯಾರು ಮಾಡ್ತಾರ ಇದನ್ನ?
ಅವ್ರ ಪಪ್ಪ ಬೈದ್ರ. ಮತ್ತ ಊಟಕ್ಕೆ ಕುಂತಾಗ ಹೋಮ್ವರ್ಕ್ ಮಾಡಿದ್ದಿಲ್ಲ ಅಕ್ಕ, ಅವನಿಗೆ ಏನು ಬರ್ದಿದ್ದಿಲ್ಲ, ಅವ್ರ ಪಪ್ಪ ಬೈದ್ರು.
ಯಾಕ ಅಂದ್ರೆ ಎದಕ್ಕ?
ಹಾ, ಏನು ಒಂದ್ ಅಕ್ಷರ ಬರ್ದಿದ್ದಿಲ್ಲ ಅಕ್ಕ. ಮತ್ತ ಇವ್ರೇನು ಅವ್ರ ಮನಿ ಮೇಲೆ ಹೋಗಿದ್ದಂತ ಬರೀ ಆ- ಆಗಲೇ ಬರಿಯಾತಿದಂತಕ್ಕ.
ಏ ಯಾಕಂಗ್ ಮಾಡ್ತೀಯ ನೀನು? ಹೋಮ್ವರ್ಕ್ ಮಾಡ್ಕೊಂಡ್ ಬರ್ತಿಲ್ಲ ನಿನ್ ಮೇಲೆ? ಗೋಟೆ ಇಡಕ್ ಹೋಗ್ತೀನಿ ನೀನು? ನಿಮ್ಮ ನಾ ಬಂದ್ ಸರಿಯಾಗಿ ಬಾರಿಸ್ತಾನೆ ನಿನಗ. ಲೂಸ್ ಕೊಟ್ರೆ ಇವ್ರು ತಲೆ ಮೇಲೆ ಕುಂತ್ ಬಿಡ್ತಾರ. ಮತ್ತ ಅಭ್ಯಾಸ ಮಾಡ್ಬೇಕ, ಸಣ್ಣ ಆಗ್ಬೇಕಿಲ್ಲ.
R L B I
ಹಾ, ಏ ಶ್ರಾವಣಿ ಮಾಡಾತಿಲ್ಲ ಲೆಕ್ಕ.
B A R L I N G.
ಇದ್ಯಾ ಲೆಕ್ಕ ಇದು? ತಪ್ಪೈತದ. ನಾಲ್ಕು ರಾಂಗ್ ಹಾಕೇನಿಲ್ಲ. ಮಾಡೀಗ ಎಷ್ಟಾತಿದ? ಎಂಟು ಆರು. ಹಾ
B U I D
ಹಾ ಹೆಂಗ್ ಬರಿಬೇಕ?
ನಾಲ್ಕು.
ಹಾ,
N G, building.
ಒಂದೆಲ್ಲಿ ಬರಿತಿ?
Building ಅಂದರೆ ಮನೆ ಕಟ್ಟಡ.
ಹಾ, ಅಲ್ಲಿ ಬರಿಬೇಕು. ಇಲ್ಲಿ ಇಟ್ರ ತಪ್ಪಿಲ್ಲ ಲೆಕ್ಕ ಅದ. ಎಲ್ಲ ಕೂಡ್ಸಿಗ್ ಮತ್ತ ಕೈಲೇನ ಸೇರ್ಸ್ ಕೂಡ್ಸ್ಬೇಕು ನೋಡು. ಗೆರೆ ಹಾಕೋ ಮತ್ತ. ಏನಾತು? ಏನ್ ಕಲ್ತಿ?
B U
ಆತು ನಿಂದ ಮಾಡಾತಿ. ಅಪೂರ್ವಂಗೆ ಇಂಗ್ಲಿಷ್ ವರ್ಡ್ಸ್ ಕೇಳುಂಬರ್ರಿ, ಹೆಂಗ್ ಹೇಳ್ತಾಳ ಅಂತ ನೋಡೋಣ. ಅಪೂರ್ವ ಹೇಳ್ತಿ? ಹಾ, very.
Very. V R A V E R Y, very ಅಂದರೆ ಬಹಳ.
Happy.
H A double P Y, happy ಅಂದರೆ ಸಂತೋಷ.
That.
T H A T, that ಅಂದರೆ ಅದು.
Especially.
E S P E W E S P E C I A double L Y, especially ಅಂದರೆ ಮುಖ್ಯವಾಗಿ.
Thrilled.
T H R I double L E D, thrilled ಅಂದರೆ ಪುಲಕ.
Because.
B U A B E R A B U A B A B E R.
ತಪ್ಪು. B E C I U S E, because. Because ಅಂದ್ರ?
Because ಅಂದರೆ ಏಕೆಂದರೆ.
Wood.
W O L D W O U L D, would.
Take.
T A K E, take ಅಂದರೆ ಹಿಡಿ.
Visit.
V I S I T, visit ಅಂದರೆ ಬಹ ವಿಸಿಟ್ ಅಂದರೆ ಭೇಟಿಗೆ ಹೋಗು.
ಅದೇ.
E H A A T H E Y, they ಅಂದರೆ ಅವರು.
Started.
S T A T A E S T A A N T E D.
ತಪ್ಪು. S T A R T D, started ಅಂದರೆ ಆರಂಭಿಸು. ಈಗ ಆದ್ಯ ಯು ಕೆ ಜಿ. ಆಕಿ ಸಂಡೇ ಮಂಡೇ ಮಾತ್ರ ಮತ್ತೆ ಓ ಎನಿ ಒನ್ ಮತ್ತು ನಾ ಏನು ಕೇಳ್ತ ಅಂತ ಹೇಳ್ತಾಳೋ ನೋಡುಂಬರಿ ಹೆಂಗೆ ಹೇಳ್ತಾಳ ಅಂತಂದ ಹುಡುಗಿ. ಅದೇ ಐತಿ, ಸಂಡೇ ಮಂಡೇ ಹೇಳವ.
S U N D Y, Sunday. M O N D Y, Monday.
T U E S D A Y Thursday.
Tuesday.
Tuesday.
ಹಾಂ,
W E D N E S D A Y Wednesday.
Wednesday.
T H U R S D A Y Thursday.
Thursday. ಹಾಂ,
F R I D A Y Friday.
Friday. Saturday ಹೇಳು.
S A T U D
S U T U R.
S U T U R D A Y Saturday.
Saturday. Very good. O N one.
O N E one T W O two T H R W three F O U F four F five E five S I X six S E V E N seven E I G H eight N I N E nine T E N ten.
ಇದನ್ನ ಹೇಳ, ಏನದು ಎಲೆವೆನ್ ಹೇಳು.
E L
ಮರ್ತಿ. ಹಾ, I Kannada English.
A A R A A E I E E E U U U O O
ಹ್ಮ್ ರು
R U A E A E I A I O O O O O O U M A
I hmm ಹಾ ಹೇಳ, ಕರೆಕ್ಟ್ ಐತಿ. ಹಾ, ಎ ಎಂ ಅಮ್.
A M M H H
ಆಹಾ, very good. ಅದು ಎರಡ್ರ ಬಗ್ಗೆ ಬರ್ತಾವು ಹೇಳ.
ಎರಡು ಒಂದ್ ಎರಡು, ಎರಡು ಎರಡು ನಾಲ್ಕು, ಎರಡು ಮೂರು ಆರು, ಎರಡು ನಾಲ್ಕು ಎಂಟು, ಎರಡು ಐದು ಹತ್ತು, ಎರಡು ಆರು ಹನ್ನೆರಡು, ಎರಡು ಏಳು ಹದಿನಾಲ್ಕು, ಎರಡು ಎಂಟು ಹದಿನಾರು, ಎರಡು ಒಂಬತ್ತಲೆ
ಹಾ, ಹದಿನೆಂಟು,
ಎರಡು ಒಂಬತ್ತಲೆ ಹದಿನೆಂಟು, ಎರಡು ಹತ್ತು ಇಪ್ಪತ್ತು.
ಇಪ್ಪತ್ತು. Very good. ನೋಡ್ರಿ ಇಲ್ಲಿ ಈಕಿ ಹುಡುಗಿಗೆ ನಾ ಹೆಂಗ್ ಕಲ್ಸೇನಿ ಅಂತಂದು ಎಲ್ಲ ಹೇಳ್ತಾಳೆ ಆಕಿ. ಈಗ ಲೆಕ್ಕನ ಮಾಡ್ತಿಲ್ಲ ಅದೇ ನೀನ. ಹಾ, ಗುಡ್ ಗರ್ಲ್. ಆಮೇಲೆ ಅವು ಇವು ಏನೋ ಸ್ಪೆಲ್ಲಿಂಗ್ ಹೇಳ್ತೀಯಲ್ಲ ನೀನು, ಮತ್ತು animals, birds name, animals name, vegetables and ಎಲ್ಲ ಹೇಳ್ತಾಳೆ ಆಕಿ. ಅಷ್ಟು ಶಾಣ್ಯಾಗಳಾಕಿ, ಗುಡ್ ಗರ್ಲ್ ಆಕಿ. ಹೌದಿಲ್ಲ? ಹಾ, ಇವ್ರು ನಮ್ಮ ಹುಡುಗರು ಜೋರು ಮಾಡ್ಲಿಲ್ಲ ಅಂದ್ರ ಅಭ್ಯಾಸನ ಮಾಡೋದಿಲ್ಲ. ಶ್ರಾವಣಿ ನೋಡ್ರಿ ಇಲ್ಲಿ, ಆ ಲೆಕ್ಕ ತಪ್ಪು ಮಾಡಿದಿಲ್ಲೋ ನೀನು? ಹಾ, ಈ ಕರೆಕ್ಟ್ ಮಾಡ್ಯಾಳ ನೋಡ್ರಿ ಇಲ್ಲಿ. ಒಂದ ಒಂದ್ ಅವಾಜ್ ಹಾಕಿದೆ ಮಾಡೇ ಬಿಟ್ಲೆಕ್ಕೆ. ಹೌದಿಲ್ಲ? ಹೌದು. ನೀನ್ ಯಾಕೆ ಬಂದಿಲ್ಲ? ಚಿಕನ್ ಸಾರು ಉಣ್ಣಕ್ ಹೋಗಿದ್ದಿ. ಯಾರ ಮನೆಗೆ ಅದ? ನಿಮ್ ದೊಡ್ಡಪ್ಪರ ಮನೆಗೆ. ಏನ್ ಮಾಡಿ ಮಾಡಿದ್ರ? ಏನೇನ್ ಮಾಡಿದ್ರ?
ಚಿಕನ್
ಅಷ್ಟ? ಅದ್ರಾಗ ಏನು ಮಾಡಿರಕ್ಕಿಲ್ಲ. ಹೌದೇನ? ಏನು ಮಾಡಿ
ಅಕ್ಕ ಚಿಕನ್ ಎಷ್ಟ ತಿಂದ, ಅದ್ರಾಗ ಸಾರ ಅದೇನು ಕರ್ದಿದ್ದ ತಿಂದಿಲ್ಲ ಅಕ್ಕ, ಹಂಗ ತಿಂದ.
ಹಂಗ ತಿಂದಿ? ಏನ್ ತಿಂದಿ?
ನೋಡು, ಅದನ್ನೇ ಹೇಳತ್ತಾಳಕಿ.
ರೊಟ್ಟಿ ಪಲ್ಯ ತಿಂದಿಲ್ಲ ಚಿಕನ್ ಜೊತೆ.
ತಿಂದಿಲ್ಲ? ಮತ್ತೆ ಯಾವಾಗ ಬಂದಿ?
ಅಕ್ಕ ನೀನು ಬಂದ ಫೋನ್ ನೋಡ್ಕೊಂತ ಕುಂತಾಳ.
ಹೌದಾ? ಅಲ್ಲೇ ಯಾವಾಗ ಬಂದಿ ನಿಮ್ ದೊಡ್ಡಪ್ಪರ ಮನೆಯಿಂದ?
ಒಂದ್ ಗಂಟೆ ಕುಂತಾಳ. ನಿನ್ ರಾತ್ರಿ ಬಂದಾಳ ಅಕ್ಕ.
ಹೌದಾ? ಎಲ್ಲೈತಿ ಮನೆಗೆ ಅದ?
ಕಾಸ್ಬಾದ.
ಹೌದಾ? ಕಲಿಯೋರ್ಗು ಅಲ್ಲೇ ಇದ್ದೆ ಅಂತ ಹೌದಾ? ಕಲಿಯೋರ್ಗು ಚಿಕನ್ ಕಲಿಯೋರ್ಗು ಅಲ್ಲೇ ಇದ್ದಿ?
ಇವತ್ತು ಖಾಲಿ ಆತ, ಅದಕ್ಕೆ ನಿನ್ನ ಖಾಲಿ ಆತಕ್ಕ, ಅದಕ್ಕ ಬಂದ.
ಹೌದೇನೆ? ಕಲಿಯೋರ್ಗು ಅಲ್ಲೇ ಇರ್ತಿದ್ದೆ. ಇನ್ನೊಂದ್ ನಾಲ್ಕು ದಿವಸ ಇದ್ರ ಅಲ್ಲೇ ಇರ್ತಿದ್ದೆ, ಹೌದಿಲ್ಲ? ಹಾ, ಈ ಯಾಕೆ ಹೋಗಿದ್ದಿ? ಮಾತಾಡಂಗಿಲ್ಲವ ನೀ? ಯಾಕೆ ಈಗ ಈಗ ಯಾಕೆ ಹೋಗಿದ್ದಿ? ಮಾತ್ ಬರಂಗಿಲ್ಲ ಆಕಿಗೆ?
ಬರ್ತಾಳಕ್ಕ.
ಮತ್ ಮಾತಾಡತಿಲ್ಲಲ್ಲ.
ಅಕ್ಕ ಅಕ್ಕ ದೋಸೆ.
ಬೆಳಗ್ಗೆ ಯಾರ ನಾಷ್ಟ ಏನ್ ಮಾಡಿದ್ದಿ ಹೇಳಿ ನೋಡೋಣ. ಬೆಳಗ್ಗೆ ನಾಷ್ಟ ಮಾಡಿದ್ದಿ? ದೋಸೆ ಒಂದ ಪಲ್ಯ ತಿಂದಿಲ್ಲ?
ದೋಸೆ, ಬಾಜಿ, ಚಟ್ನಿ.
ಹಾ, ಚಟ್ನಿ ಯಾರು ಮಾಡಿದ್ರ?
ನಮ್ಮ ಮಮ್ಮಿ.
ಹೌದಾ?
ಅಕ್ಕ ಈಕಿ ಫಸ್ಟ್ ಟ್ಯೂಷನ್ ಕರ್ಕೊಂಡಿಂದ ಫಸ್ಟ್ ಅಲ್ಲೇ ಹೋಗ್ಕೊಂಡಿರ್ತಾಳ ಅಕ್ಕ ಆಕೆ.
ಎಲ್ಲಿ?
ಆ ಕಸ್ಬಾ ಒಳಗ.
ಹ್ಮ್.
ಅವ್ರ ದೊಡ್ಡಪ್ಪನ ಮನೆಗೆ ಹೋಗ್ಕೊಂತ ಬಿಡ್ತಾಳ ಅಲ್ಲೇ.
ನೀನ ಏನ್ ಮಾಡಿದ್ ನಾಷ್ಟ?
ಹಾ, ಹರ್ಯಾಗ ಎದ್ದು ಕೂಡ್ಲೆ ಸಕ್ಕು ಮತ್ತ ಅಕ್ಕಿ ತಿನ್ನಕ್ಕ.
ಹ್ಮ್. ಹಾ.
ಆಮೇಲೆ ಮೊಸರ, ಬದ್ನಿಕಾಯಿ ಪಲ್ಯ, ರೊಟ್ಟಿ ತಿನ್ನ.
ಹೌದಾ? ಹಾ, ನೀನ?
ನಾನಕ್ಕ ಅದ ರೊಟ್ಟಿ, ಮಡಿಕೆ ಪಲ್ಯ, ರೊಟ್ಟಿ.
ನೀನ?
ಜವಾರ್ಕಾಯಿ ಪಲ್ಯ, ರೊಟ್ಟಿ.
<laughs>
ರೊಟ್ಟಿ ಮತ್ತ ಜವಾರ್ಕಾಯಿ.
ಏನಂದಿ?
ಜವಾರ್ಕಾಯಿ ಪಲ್ಯ, ರೊಟ್ಟಿ.
<laughs>
ಅವು ಜವಾರ್ಕಾಯಿ ಅಂದ.
ಏನಂದ್ ಮಾಡಿದ್ದಿ?
ಜವಾರ್ಕಾಯಿ.
ಗವಾರ್ಕಾಯಿ, ಹೌದಿಲ್ಲ?
ಜವಾರ್ಕಾಯಿ ತಿಂದಿಯಾ?
ನೀನ ಅಪೂರ್ವ?
ಅಕ್ಕ ರೊಟ್ಟಿ ಪಲ್ಯ, ಬಟಾಟಿ ಪಲ್ಯ.
ರೊಟ್ಟಿ ಪಲ್ಯ, ಬಟಾಟೆ ಪಲ್ಯ. ನೀನ
ನಾಕ ಉಪ್ಪಿಟ್ಟ.
<laughs> ಏನ್ ತಿಂದೆ ನೀನ?
ಪುಲಾವ್ ಅಕ್ಕ.
ಏನ?
ಪುಲಾವ್ ಅಕ್ಕ.
ಏನ?
ಪುಲಾವ್. ನಮ್ಮ ಅಮ್ಮ ಮನೆ ಕಡೆ ಪೂಜೆ ಆಯ್ತಕ್ಕ, ಪುಲಾವ್ ತಿಂದೆ.
ಹೌದಾ? ನೀನ?
ಹಾ, ನಾನಕ್ಕ ಮಡ್ಕಿಕಾಯಿ ಪಲ್ಯ, ರೊಟ್ಟಿ, ಬದ್ನಿಕಾಯಿ ಪಲ್ಯ.
ಹೌದಾ? ಹ್ಮ್ ಹ್ಮ್. ಆದ್ಯ ಎಲ್ಲ ತಿಂದ? ತಿಂದಿ? ಎಷ್ಟ್ ರೊಟ್ಟಿ ತಿಂದೆ ಆದ್ಯ?
ಯಾರು?
ಹೌದಾ?
ಹರ್ಯಾಗ ಒಂದಕ್ಕ, ಮಧ್ಯಾಹ್ನ ಮಧ್ಯಾಹ್ನ.
ಹಾ ಹಾ, ಆಕಿ ಬೆಳಗ್ಗೆ ಎಷ್ಟ್ ತಿಂದಿ ಅಂತ ಗೊತ್ತಿಲ್ಲ. ಈಕಿ ಬೆಳಗ್ಗೆ ಒಂದ್ ತಿಂದಾಳ, ಅದನ್ನ ಸೇರ್ಸಿ ಹೇಳ ಯಾರ್ ರೊಟ್ಟಿ ತಿಂದ್ವಿ ಅಂತಂದ, ಹೌದಿಲ್ಲ ಆದ್ಯ? ಹಾ, ಶ್ರಾವಣಿ ಎಂಟ್ರ ಬಗ್ಗೆ ಹೇಳ್ತಿ? ಹಾ, ಹೇಳ.
ಎಂಟು ಒಂದು ಎಂಟು, ಎಂಟೆರಡು ಎಂಟು ಮೂರು ಇಪ್ಪತ್ನಾಲ್ಕು, ಎಂಟು ನಾಲ್ಕು ಮೂವತ್ತೆರಡು, ಎಂಟು ಐದು ನಲ್ವತ್ತು, ಎಂಟ ನಲ್ವತ್ತೆಂಟು, ಎಂಟು ಐವತ್ತ, ಎಂಟೆಂಟು ಎಂಟು ಎಂಟೆಂಟು ಅರವತ್ನಾಲ್ಕು, ಎಂಟು ಒಂಬತ್ತು ಎಪ್ಪತ್ತೆರಡು.
ಹಾ, ಕರೆಕ್ಟೇ.
ಎರಡು ಎಂಟತ್ತು ಎಂಬತ್ತು.
Very good. ಇನ್ನು ಎಷ್ಟೊತ್ತು ಕಲಿಬೇಕು? ಒಂಬತ್ತದ್ದು ಕಲಿಬೇಕು.
ಒಂಬತ್ತು.
ಆಕಿ ಇಲ್ಲಿ ಬಂದ ಬರುವಾಗ ನಾಲ್ಕು ತನ ಏನೋ ಮಗ್ಗಿ ಬರ್ತಿದ್ವು. ಸೊ ಈಗ ಎಂಟರ ತನ ಹೇಳತ್ತಾಳ, ಇನ್ನು ಒಂಬತ್ತರ ಕಲಿಸ್ಬೇಕು. ಈಗ ಒಂದು ಪಾಸಿಗೆ ಎರಡಲ್ಲ ಶ್ರಾವಣಿ?
ಹಾ.
ಹಾ, ಈಗ ಒಂಬತ್ತರ ಕಲಿಸ್ಬೇಕು. ಮತ್ತು ಈ ಕಳೆಲೆಕ್ಕ ಇವು ಕೈಲೈಟ್ ಬರ್ತಾವ, ಇನ್ನು ಕೂಡ ಬರ್ತಾವ ಈಗ ಕೈಲೈಟ್. ಇನ್ನು ಕಳೆಲೆಕ್ಕ ಬರಂಗಿಲ್ಲಲ್ಲ, ಅವನೊಂದು ಕಲಿಸ್ಬೇಕಲ್ಲ ನಿಂಗೆ. ನಿಂಗೆ ಸಂಡೆ ಮಂಡೆ ಬರ್ತೈತಿ?
ಇಲ್ಲ.
ಬರಂಗಿಲ್ಲ. ಇಂಗ್ಲೀಷ್ ಓದಕ್ಕೆ ಬರಂಗಿಲ್ಲ. ಹಾಂ, ಕಲ್ಸನ್ ತಗೋ ಅದನ್ನೊಂದು. ಎಲ್ಲಾನ ಹೇಳ್ಕೊಟ್ಟಂಗ ಮಾಡ್ಬೇಕು. ನಾ ಹೇಳಿದಂಗೆ ಮಾಡಿದ್ರೆ ನೀ ಅಭ್ಯಾಸ ಮಾಡ್ತೀಯ ಆತಾ? ಅಲ್ಲಿ ಇಲ್ಲಿ ಆಟಾಡೋಕೆ ಹೋಗ್ಬಾರ್ದು. ಆಟ ಆಡೋ ಟೈಮಲ್ಲಿ ಆಟ ಆಡಬೇಕು, ಓದೋ ಟೈಮ್ನಾಗ ಓದಬೇಕು ಆತು. ಹಾಂ, ಓದ್ತಾಳೋದಿಲ್ಲ? ಓದ್ತಿ ಓದಿಲ್ಲ? ಹಾಂ, ಮನ್ಯಾಗ ಓದು ಅಭ್ಯಾಸ ಮಾಡ್ಬೇಕು. ಹ್ಞೂ,
ಅಕ್ಕ, ನಂದು ಮೂರನೇ ಪುಸ್ತಕ ಐತೆ, ತ- ಓದ- ಹೊರಗಿಟ್ಟಿರ್ತೇನೆ ಅಕ್ಕ, ಓದ್ತಾಳ.
ಕನ್ನಡ ಓದ್ತಾಳ?
ಹಾ ಅಕ್ಕ.
Good girl. ಹಾಂ, ಓಕೆ. ಈಗ ಆ ಈ ಬರ್ತಾವ, ಕನ್ನಡ ಇಂಗ್ಲೀಷ್ ಹಾಕೇನಿ. ಈಗ ಕ ಕ ಗನೆ ಒಂದು ಹಾಕೊಡ್ಬೇಕಲ್ಲ ನೀಗ? ಹ್ಞೂ, ಅದನ್ನೊಂದು ಹಾಕ್ಕೊಡ್ತೇನೆ. ಆಮ ಶ್ರಾವಣಿ ಶಾ ಶಾಣೆ ಇದ್ದಾಳ, ಸ್ವಲ್ಪ ಜಾಸ್ತಿ ಮಾತಾಡಂಗಿಲ್ಲ ಆಕಿ, ಸ್ವಲ್ಪ ಹಂಗ ಸ್ವಲ್ಪ ಅನ್ಸುತ್ತಾಳ. ಹೌದು ಶ್ರಾವಣಿ, ಮಾತಾಡ್ಬೇಕಾ? ಹಾ, ಈಕಿ ಶ್ರಾವ್ ಶ್ರಾವಣಿ ನನಗ ಏನೋ ಒಂದು ಕ್ವಶನ್ ಕೇಳ್ತಾಳ ಅಂತ. ಏನ್ ಕೇಳ್ತಾಳ ಅಂತ ನೋಡೋಣ ಬರ್ರಿ. ಏನ್ ಕೇಳ್ತೀವ ಶ್ರಾವಣಿ?
ಅಕ್ಕ, ಇಲ್ಲೊಂದು ಕಟ್ಟಿಂಗ್ ಅಂಗಡಿ ಐತಕ್ಕ, ಇಲ್ಲೆಲ್ಲ ಮುಳ್ಳದಾವಕ್ಕ. ಇಲ್ಲಿ ಇಲ್ಲಿ ಒಂದು ಕಟ್ಟಿಂಗ್ ಅಂಗಡಿ ಐತಕ್ಕ, ಇಲ್ಲೆಲ್ಲ ಮುಳ್ಳದಾವಕ್ಕ.
ಏನಂದಿನ ಹೆಸರು ಹೇಳ? ಹಾ ಹಾ,
ಇಲ್ಲೇ ಆ, ಗಾಂಧೀಜಿ ಅದನಕ್ಕ, ಹೆಂಗ ಹೋಗ್ತಾನು?
ಕಟ್ಟಿಂಗ್ ಅಂಗಡಿ ಐತಿ, ಮುಳ್ಳು ಐತಿ, ಮುಳ್ಳು ತೆಗೆದು ಹೋಗ್ತಾನೋ.
ಇಲ್ಲ ಇಲ್ಲ.
ಆ, ಇನ್ನೊಂದ್ಸಲ ಕೇಳ,
ಇಲ್ಲೇ ಕಟ್ಟಿಂಗ್ ಅಂಗಡಿ ಐತಕ್ಕ.
ಜೋರ ಕೇಳಲ.
ಇಲ್ಲೇ ಕಟ್ಟಿಂಗ್ ಅಂಗಡಿ ಐತಕ್ಕ, ಇಲ್ಲೆಲ್ಲ ಮುಳ್ಳದಾವ. ಇಲ್ಲಿ ಗಾಂಧೀಜಿ ಅದಾನ, ಇಲ್ಲಿ ಅವ ಕಟ್ಟಿಂಗ್ ಮಾಡಿಸ್ಕೋಬೇಕ ಹೋಗ, ಅವ ಹೋಗ್ಬೇಕನ್ನತ ನಾವ್ ಹೆಂಗ್ ಹೋಗ್ತಾನಕ್ಕ?
ಹ್ಮ್, ಹೆಂಗ ಹೋಗ್ತಾನ ಗಾಂಧೀಜಿ?
ಹಾ.
ಹೋ ನೋಡ್ರಿ, ಈಕಿ ಎಂತ ಕ್ವಶನ್ಗಳು ನನಗ ಗೊತ್ತಿಲ್ಲ ಅಂತಂದ್ ಮಾಡಾತಾಳ. ನನಗೂ ಏನ್ ನಾ ಹೇಳಿ ನಂಗಾರ ಗಾಂಧೀಜಿ ಕೂದ್ಲದಾವು? ಆ ಹೆಂಗ್ ಕಂಡಿರೋದು ಗಾಂಧೀಜಿ? ಗಾಂಧೀಜಿ ಕೂದ್ಲದಾವು ಇಲ್ಲ ಅದಿಲ್ಲ? ಹಾ, ಓಕೆ. ಹೆಂಗ ನಾನ ವಿನ್ ಅದಿಲ್ಲ? ನಾ ನೆಕ್ಸ್ಟ್ ಕೇಳಿ ನೋಡೋಣ.
ಇಲ್ಲೇ ಟಿಕಳಿ ಅಂಗಡಿ ಇತ್ತಕ್ಕ, ಇಲ್ಲೆಲ್ಲ ಮುಳ್ಳದಾವಕ್ಕ.
ಹಾ
ಇಲ್ಲ ಒಬ್ಬಾಕೆ ಮುಸಲ್ರ ಹುಡುಗಿ ಅದಾಳಕ್ಕ, ಆಕಿ ಹೆಂಗ್ ಹೋಗ್ತಾಳು? ಅಕ್ಕ ನಂಗೆ, ಅಕ್ಕ ನಂಗೆ.
ಹಾ, ಇದು ನಂಗೆ ಗೊತ್ತೈತಿ. ಏನ್ ಹೇಳಿ? ಆಕಿ ಮುಸ್ಲಿಂ ಏನೇನ್ ಟಿಕ್ಲಿ ಹಚ್ಕೋತಾಳ ಆಕಿ? ಹೆಂಗ ಹೆಂಗ? ಹಾ,
ಹ್ಮ್.
ಮತ್ತ
ಹ್ಮ್. ಮೈಸೂರಿಂದ ಪಾಕಿಸ್ತಾನ ಹೋಗಾಕಕ್ಕ, ಆ, ಮೈಸೂರಿಂದ ಪಾಕಿಸ್ತಾನ ಹೋಗಾಕ ಏನಕ್ಕ?
ಮೈಸೂರ್ ಪಾಕಿಸ್ತಾನ ಹೋಗಕ್ ಏನ ಅಂದ್ರ
ಹೇಳಕ್ಕ.
ಅರ್ಥ ಆಗ್ಲಿಲ್ಲ ನಂಗೆ.
ಮೈಸೂರಿಂದ ಪಾಕಿಸ್ತಾನ್ ಗೋವಾಕ ಏನಕ್ಕ?
ಹ್ಮ್ ಇಲ್ಲಿ ನೋಡ್ರಿ, ಮೈಸೂರಿಂದ ಪಾಕಿಸ್ತಾನ ಹೋಗಕ ಏನಂತ ಕೇಳೋದು, ಅದ್ ನನಗೆ ಆನ್ಸರ್ ಗೊತ್ತಿಲ್ಲ. ಸೊ ನಿಮಗೆ ಆನ್ಸರ್ ಗೊತ್ತಿದ್ರೆ ಕಮೆಂಟ್ ಮಾಡಿ, ಓಕೆ? ಮತ್ ವಿಶಾಲ್ ವೈಷ್ಣವ್ಗೆ ಟೆಸ್ಟ್ ಹೇಳಿದ್ದೆ, ಸೊ ಅವರು ಬರ್ದಾರ. ನೋಡುಂ ಬರ್ರಿ. ಬರ್ದಿರೇನಪ್ಪ ವಿಶಾಲ, ವೈಷ್ಣವಿ?
ಹಾಂ ಅಕ್ಕ.
ಹಾ, ಕೊಡ್ರಿ, ಚೆಕ್ ಮಾಡ್ಲಿ.
ಹಾಂ.
ಹಾ, ಟ್ವೆಂಟಿ ಫೈವ್ ಮಾರ್ಕ್ಸಿಗೆ ಎಷ್ಟು ಹೇಳ? ಟ್ವೆಂಟಿ ಫೈವ್ ಮಾರ್ಕ್ಸಿಗೆ. ಇದು ಯಾರ್ದು? ವೈಷ್ಣವಿ. ಹಿಂಗೆ ಹಿಡ್ಕೋ ಇದನ್ನ, ಇದು ಹಿಡ್ಕೋ, ಹಾರ್ತಿದ್ ಗಾಳಿಗದ.
ವೈಷ್ಣವಿಂದ.
ಆ್ಯಕ್ಚುಲಿ ವಿಶಾಲಂದ ಎಲ್ಲ ಕರೆಕ್ಟ್ ಅದ ಇವು. ಏರೋಪ್ಲೇನ್ ಹೊಂಟೈತಿ ಮನಿ ಮ್ಯಾಲ. ಎಸ್, ಇದಕ್ಕ ಹಿಂಗೆ ಹಿಡ್ಕೋಪಿ, ಟೆನ್ ಮಾರ್ಕ್ಸ್.
ಹಾಂ.
ಫೈವ್, ಇದು ಫೈವ್ ಫೈವ್ ಫೈವ್, ಐದು, ಹತ್ತು, ಹದಿನೈದು, ಇಪ್ಪತ್ತ ಇಪ್ಪತ್ತೈದು.
ಇಪ್ಪತ್ತೈದು.
ಹಾಂ, ಟ್ವೆಂಟಿ ಫೈವ್ ಮಾರ್ಕ್ಸಿಗೆ. So twenty five out of twenty five. Vishal ನೋಡ್ರಿ, twenty five out of twenty five ತೆಗ್ದಾನು. So Vaishnavi ನೋಡುಂಬರ್ರಿ ಹೆಂಗೆ ಬರ್ದಾಳ ಅಂತಂದು. Just down, yes, across bridge river, yes. ಇದು ಹಿಡ್ಕೋಪಿ. ಇದು ವಿಶಾಲ್ ತಗೋದನ. ವಿಶಾಲ್ ಮುಂದಿಡೋದನ್. ಇದೇನಿದು? ಕರ್ಲಿ ಅದ.
ಹಾಂ.
ಇದು ತಪ್ಪಾಗೈತೆ ವೈಷ್ಣವಿ, ಒಂದಷ್ಟೇ ಮಿಸ್ಟೇಕ್ ಆಗೈತೆ ನೋಡು. ಈ ಸ್ಯಾಂಡ್ ಇದ.
ಹಾಂ. ಎಂಟು
ಇದಕ್ಕೆ ನೀ ಏಟ್ ಮಾರ್ಕ್ಸ್ ಅಷ್ಟ ಕೊಡ್ತೇನೆ ನಾನು ನಿಂಗೆ.
ಎಂಟು ಎಂಟೆರಡು ನಲ್ವತ್ತೆಂಟು ಎಂಟು ನಾಲ್ಕು ಎಂಟು ನಾಲ್ಕು ಮೂವತ್ತೆರಡು, ಎಂಟು ಐದು ನಲ್ವತ್ತು, ಎಂಟಾರು ನಲ್ವತ್ತೆಂಟು, ಎಂಟು ಐವತ್ತಾರು, ಏ ಐವತ್ತಾರು, ಎಂಟೆಂಟು ಅರವತ್ನಾಲ್ಕು, ಎಂಟೊಂಬತ್ತು
ಎಂಟು ಮಾರ್ಕ್ಸ್ ಅಷ್ಟ. ತಪ್ಪಾಗ್ಯಾವೆಲ್ಲ, ಕಲಿಬೇಕು ನೀನು. ಇಪ್ಪತ್ತೈದಕ್ಕೆ ಎಷ್ಟು ಮಾರ್ಕ್ಸ್ ಈಕಿಗೆ?
ಇಪ್ಪತ್ತ್ಮೂರಕ್ಕ.
ಎಪ್ಪತ್ತೆರಡು, ಎಂಟ ಎಂಬತ್ತ.
ಹ್ಞೂ ನೋಡಿದ್ರಿಲ್ಲ? ಏ, ಯಾಕ ತಪ್ಪರ್ದಿ ಇದನ್ನ? ನೀ ಕರೆಕ್ಟ್ ಬರ್ದಿ. ಹಾಂ, ನೋಡಿದ್ರಲ್ಲ, ಈ Vishal twenty five to twenty five ತೆಗ್ದಾನ, ವೈಷ್ಣವಿ twenty ಫೈವ್ಗ twenty three ತೆಗ್ದಾಳ. So ಲಾಸ್ಟ್ನೇ ಇದು ವರ್ಡ್ಸ್ ಟೆನ್ ವರ್ಡ್ಸ್ ಅವು ಪರ್ಫೆಕ್ಟಾಗಿ ಕಲ್ತಿಲ್ಲ ಅನ್ನಿಸ್ತೈತಿ. ಸೊ ಆಕಿ ಕಲ್ಯಾಕ ಹೇಳುನು. ಇಷ್ಟೆಲ್ಲ ಬರ್ದಾರು. ಗುಡ್ ಬಾಯ್ ವಿಶಾಲ್ಗೆಲ್ಲ ಕ್ಲಾಪ್ಸ್ ಹಾಕ್ರಿ. ಹಾಂ, ಎಸ್, ಓಕೆ. ಕಲಿಬೇಕು ವೈಷ್ಣವಿ, ಆತಾ? ಹಾಂ, ಓಕೆ, ಎಲ್ಲರಿಗೂ ಬಾಯ್
ಬಾಯ್
ಬಾಯ್. ಎಲ್ಲರಿಗೂ ಬಾಯ್ ಬಾಯ್ ಅಂದ್ರಲ್ಲ. ಹ್ಞೂ, ಓಕೆ, ಬಾಯ್.
ಬಾಯ್.
ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಆಮೇಲೆ ಇನ್ನೊಂದು, ಶ್ರಾವಣಿ ಆಗಲೇ ಏನೋ ಕ್ವಶನ್ ಕೇಳಿದ್ಲು. ಸೊ ಅದು ಏನಪ್ಪ ಅಂದ್ರೆ ಒಂದು ಕಮೆಂಟ್ ಮಾಡಿ ಅಂತ ಹೇಳೀನಿ. ಅದನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ. ಆಮೇಲೆ ನಾನು ನೀವು ಏನಾದ್ರು ತಪ್ಪು ಹೇಳಿದ್ರೆ ನಾನು ಆನ್ಸರ್ ಮಾಡ್ತೀನಂತ. ಓಕೆ, ಬಾಯ್.